ಕಲಬುರಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಹೆದರಿಸಿ ಬೆದರಿಸಿದ ವಾರ್ಡ್ ನಂಬರ್ 4ರ ಸದಸ್ಯ ರಿಯಾಜ್ ಅಹಮದ್ನ ಸದಸ್ಯತ್ವವನ್ನ ರದ್ದುಪಡಿಸಬೇಕು ಅಂತ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ದಿಢೀರನೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕಲಬುರಗಿ ನಗರದಲ್ಲಿರ್ತಕ್ಕಂಥ ಒಂದು ಸ್ಥಳಕ್ಕೆ ಒತ್ತುವರಿ ಜಾಗವನ್ನ ತೆರವುಗೊಳಿಸಲು ಹೋಗಿರ್ತಕ್ಕಂಥ ಅಧಿಕಾರಿಗಳು ಎಡಬಲಿ ಆದಿಲ್ ಮತ್ತು ಸಹಾಯಕ ಇಂಜಿನಿಯರ್ ವಿನೋದನ ಮೇಲೆ ಸದಸ್ಯ ರಿಯಾಜ್ ಅಹಮದ್ ಹಲ್ಲೆ ಮಾಡಿದ್ದಾನೆ ಎನ್ನುವ ಆರೋಪ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ಮಾರಕಾಸ್ತ್ರಗಳಿಂದಲೂ ಕೂಡ ಅವರನ್ನ ಹೆದರಿಸುವ ಬೆದರಿಸುವ ಕೆಲಸವನ್ನ ಮಾಡಿದ್ದಾನೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಇದರ ಬೆನ್ನಲ್ಲೇ ಈಗಾಗಲೇ ಪಾಲಿಕೆ ಎದುರು ದಿಢೀರನೆ ಪ್ರತಿಭಟನೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಕೆಲಸ ಮಾಡೋದಕ್ಕೆ ನಮಗೆ ಸಾಕಷ್ಟು ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಆ ಒಂದು ರಿಯಾಜ್ ಅಹಮದ್ ಯಾವ ರೀತಿ ಹೇಳಿದ್ದಾನೆ ಅಂತಂದ್ರೆ, ಎಡಬಲಿ ಆದಿಲ್ಗೆ ನಾ ಗನ್ನನ್ನ ತೋರಿಸಿ ನಿನ್ನ ದಾಡಿ ಇದೆ ಅನ್ನುವ ಕಾರಣಕ್ಕಾಗಿ ನಿನ್ನನ್ನ ಬಿಡ್ತಾ ಇದ್ದೇನೆ ಎನ್ನುವ ಪದವನ್ನು ಕೂಡ ಅವರು ಬಳಸಿದ್ದಾರೆ ಎನ್ನುವ ಆರೋಪ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ಅಧಿಕಾರಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಈತನ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು ಅಂತ ಮನವಿ ಕೂಡ ಮಾಡಿದ್ದಾರೆ. ಆದ್ರೆ ಸದಸ್ಯತ್ವ ರದ್ದುಪಡಿಸ್ತಾರಾ ಅಥವಾ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತಾರಾ ಅಂತ ಕಾದು ನೋಡ್ಬೇಕಾಗಿದೆ. ಅದಕ್ಕೂ ಮುಂಚೆ ಪಾಲಿಕೆಯ ಅಧಿಕಾರಿ ಏನ್ ಹೇಳಿದ್ದಾರೆ ಈ ವಿಷಯದ ಕುರಿತು ಅಂತ ಕೇಳೋಣ ಬನ್ನಿ.
ताजी बाइट लिया कमिश्नर का।
नहीं लेनी, चलो।
ಅಲ್ಲಿ ತಮ್ಮ ಛತ್ರಛಾಯದಲ್ಲಿ ತಾವು ನಾವೆಲ್ಲ ಅತ್ಯಂತ ಶಾಂತಿಯಿಂದ ಕೆಲಸ ಮಾಡ್ಲಿಕ್ಕೆ ನಾವು ಕೂಡ ಬಯಸ್ತೀವಿ.
ಸಿಬ್ಬಂದಿಗಳು ಮತ್ತು ಅಧಿಕಾರಿ ವರ್ಗದವರು ಒಂದು ಮನವಿ ಕೊಟ್ಟಿದ್ದಾರೆ. ನಿನ್ನೆ ಕೆಲಸಕ್ಕೆ ಹೋದಾಗ ವಾರ್ಡ್ ನಂಬರ್ 4ರಲ್ಲಿ ಅಲ್ಲಿ ಇರ್ತಕ್ಕಂಥ ಸದಸ್ಯರು ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿ ಮೇಲೆ ಹಲ್ಲೆ ಥರ ಮಾಡಿ ಅವರಿಗೆ ಅವಾಚ್ಯ ಶಬ್ದದಿಂದ ಬೈದಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಇದೆ. ಆ ಕಂಪ್ಲೇಂಟ್ ಪ್ರಕಾರ ಅವರು ಇವತ್ತು FIR ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ನಮಗೆ ಏನು ಇವತ್ತು ಮನವಿ ಕೊಡ್ತಾ ಇದ್ದಾರೆ, ಅವ್ರದ್ದು ಸದಸ್ಯತ್ವ ರದ್ದು ಆಗಬೇಕು ಅಂತ. ಅದು ನಾವು ಕಾನೂನು ಪ್ರಕಾರ ಮುಂದೆ ಏನೇನು ಮಾಡಬೇಕು ಅದು ಮಾಡ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀವಿ. ಮತ್ತು ಈ ರೀತಿ ಮುಂದೆ ಯಾವುದೇ ರೀತಿ ಅನಾಹುತ ಆಗಬಾರ್ದು. ಅದಕ್ಕೆ ನಾನು ಪೂಜ್ಯ ಮಹಾಪೌರರ ಜೊತೆ ಇವತ್ತು ಚರ್ಚೆ ಮಾಡ್ತೀನಿ. ಜೊತೆಗೆ ಪೊಲೀಸ್ ಕಮಿಷನರ್ ಸರ್ ಜೊತೆನೂ ಡಿಸ್ಕಷನ್ ಮಾಡ್ತೀನಿ. ಮುಂದೆ ಎಲ್ಲಿಯೂ ಏನಾದರೂ ಈ ರೀತಿ ಅತಿಕ್ರಮಣ ಆಗಲಿ ಅಥವಾ ಒತ್ತುವರಿ ಆಗಲಿ ತೆಗಿಬೇಕಾದ್ರೆ ನಾವು ಭದ್ರತೆಯಿಂದ ಮುಂದಿನ ಕೆಲಸ ಎಲ್ಲ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ನಾವು ಈ ಸಮಸ್ಯೆದ ಬಗ್ಗೆ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಯಾರ ಜೊತೆ ಇದು ಘಟನೆ ಆಗಿದೆ ಸರ್? ಅವ್ರಿಗೆ ಏನಾದರೂ ಭೇಟಿ ನೀಡುತ್ತಾ ಏನಾದ್ರು ಮಾತಾಡಿದ್ದೀರಿ?
ನಿನ್ನೆ ಈ ಒಂದು ಘಟನೆ ಆದವಾಗ ನನಗೆ ಕಾಲ್ ಮಾಡಿದ್ರು. ನಾನು ಫೋನ್ ಮುಖಾಂತರ ಅವ್ರ ಜೊತೆನೂ ಮಾತಾಡಿದ್ದೀನಿ. ಈ ರೀತಿ ಯಾವುದೇ ರೀತಿ ಆಗಬಾರ್ದು. ನಮ್ಮ ಸಿಬ್ಬಂದಿಗಳು ಅಥವಾ ಅಧಿಕಾರಿ ವರ್ಗದ ಮೇಲೆ ಈ ರೀತಿ ಅವಾಚ್ಯ ಶಬ್ದದಿಂದ ಬೈದು ಅಥವಾ ಏಕವಚನಿ ಮಾತಾಡೋದು ಸರಿ ಇರಲ್ಲ. ನೀವು ಏನಾದರೂ ಇದ್ರೆ ನಮ್ಮ ಗಮನಕ್ಕೆ ತರಬೇಕು. ನಾವು ಏನು ಮಾಡಬೇಕು, ನಾವು ನಮ್ಮ ಅಧಿಕಾರಿ ಜೊತೆ ಚರ್ಚೆ ಮಾಡಿಕೊಂಡು ಮಾಡಬಹುದು ಅಂತ ನಿನ್ನೆ ಅವ್ರ ಜೊತೆ ಇದು ಮಾತುಕತೆ ಆಗಿತ್ತು.